Hello friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಚಿಕ್ಕ ಮಕ್ಕಳಿಗೆ ಕೇವಲ 10 ನಿಮಿಷದಲ್ಲಿ ಯಾವ ರೀತಿ ಕುರ್ತಿನ ಡೈಲಿ ಯೂಸ್ ಮಾಡೋ ಕುರ್ತಿನ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಅಂತ ಹೇಳ್ಕೊಡ್ತಾಯಿದ್ದೀನಿ ಒಂದೇ ವಿಡಿಯೋದಲ್ಲಿ. ನೋಡಿ, ಫಸ್ಟು ನಾನಿಲ್ಲಿ 4 ಫೋಲ್ಡಿಂಗಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿರುವಂಥ ಲೈನಿಂಗ್ ಪೀಸು, ಅದನ್ನು ಲೆಂತನ್ನ ತೊಗೋತಾ ಇದ್ದೀನಿ. ನಾನಿಲ್ಲಿ 18 ಇಂಚು ಲೆಂತು ತೊಗೋತಾ ಇದ್ದೀನಿ. ನೀವು ಬೇಕು ಅಂದರೆ ಲೆಂತು ಕಡಿಮೆ ಜಾಸ್ತಿ ಮಾಡ್ಕೋಬೋದು. 5 ಇಂಚು ನಾನಿಲ್ಲಿ ಶೋಲ್ಡರ್ ತೊಗೋತಾ ಇದ್ದೀನಿ. ಹಾಗೆ ಇಲ್ಲಿಂದ 5 ಇಂಚು ಆರ್ಮೋಲ್ ತೊಗೋತಾ ಇದ್ದೀನಿ, ಅಂದರೆ ಶೋಲ್ಡರ್ ಲೆಂತು. ಸೊ ಅದಾದಮೇಲೆ ಏನು ಮಾಡಬೇಕು, ಇಲ್ಲಿ ನಾನು 6 ಇಂಚು, ನಾನಿಲ್ಲಿ 6 ಇಂಚು ಅರ್ಧ ಇಂಚು ಲೂಸಿಂಗ್ಗೆ 6.5 ಇಂಚು ಎದೆ ಸುತ್ತಳತೆ ಪ್ಲಸ್ 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನು, ಮತ್ತು ಸೊಂಟದ ಉದ್ದ 10 ಇಂಚು ತೊಗೊಳ್ಳಿ. ಮತ್ತು ಇಲ್ಲಿ 5.5 ಇಂಚು ಸೊಂಟ ಮತ್ತು ಎಕ್ಸ್ಟ್ರಾ ಮಾರ್ಜಿನು 1.5 ಇಂಚು, ಈ ಥರ ನೀವು ತೊಗೋಬೇಕು. ಅದಾದಮೇಲೆ ಇಲ್ಲಿ ನಾನು ಬಟ್ಟೆ ನಾನು ತೊಗೊಂಡಿರೋದು ಕೇವಲ 1 ಮೀಟ್ರ್ ಬಟ್ಟೆ ತೊಗೊಂಡಿದ್ದೀನಿ ನಾನಿಲ್ಲಿ, ಅಷ್ಟೇ, ಜಾಸ್ತಿ ಇಲ್ಲ. ಮತ್ತು ಸೊಂಟ ಇಲ್ಲಿಂದ ಇಲ್ಲಿಗೆ 4.5 ಇಂಚಿಟ್ಟು, ಇಲ್ಲಿಂದ ಇಲ್ಲಿಗೆ 7 ಇಂಚಿಡಿ ಮತ್ತು 1.5 ಇಂಚು ಎಕ್ಸ್ಟ್ರಾ, ಇಷ್ಟು ಮಾತ್ರ. ಏಕೆಂದರೆ ಸೈಡಲ್ಲಿ 4 ಫೋಲ್ಡಿಂಗ್ ಡೈರೆಕ್ಟಾಗಿ ಫೋಲ್ಡ್ ಮಾಡಿದ್ದೀನಿ. ಮತ್ತು ಸಿರ್ಫ್ ಇಷ್ಟೇ 18 ಇಂಚು ಅಷ್ಟೇ ಮಾತ್ರ ಯೂಸ್ ಆಗಿರೋದು. ಮೇಲ್ಗಡೆ ಬಟ್ಟೆ ಮಿಕ್ಕಿದೆ, ಜಾಸ್ತಿ ಯೂಸ್ ಆಗಿಲ್ಲ ಬಟ್ಟೆ ಇಲ್ಲಿ. ಇದನ್ನು ಈ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಸೈಡಲ್ಲಿ ಸ್ವಲ್ಪ ಫ್ಯಾಬ್ರಿಕ್ ಕಡಿಮೆ ಇದೆ, ಬಟ್ ಕರೆಕ್ಟಾಗಿದೆ. ಸ್ವಲ್ಪ ಅಂತಂದರೆ ಸಾಲ್ಟೇಜ್ ಏನಿಲ್ಲ, ಕರೆಕ್ಟಾಗಿದೆ. ಸೊ ಅದಕ್ಕೆ ಈ ಥರ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಇದನ್ನು ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ಇದು ಅಂದರೆ ಒಂದು ಅರ್ಧ ಮೀಟ್ರ್ ಬಟ್ಟೆಯಲ್ಲಿ ನಿಮಗೆ ಲೈನಿಂಗ್ ಪೀಸು ಸಾಕು, ಅಷ್ಟು ಜಾಸ್ತಿ ಏನು ಬೇಕಾಗಿಲ್ಲ. ನೆಕ್ ಪಟ್ಟಿ ಆಗಿರ್ಬೋದು, ಮತ್ತು ಇದು ಸ್ಲೀವ್ಲೆಸ್ ಕಟ್ಟಿಂಗ್ ಸ್ಟಿಚಿಂಗ್. ಇದು ಡೈಲಿ ಯೂಸ್ ಮಾಡೋಕ್ಕೆ, ಇವಾಗ ಸಮ್ಮರ್ ಟೈಮಲ್ಲಿ ಮಕ್ಕಳಿಗೆ ಡೈಲಿ ಯೂಸ್ ಮಾಡೋದಕ್ಕೆ ಯಾವ ರೀತಿ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ 3 ಇಂಚ್ ತೊಗೊಳ್ಳಿ, ಇಲ್ಲೊಂದು ಚಿಕ್ಕದೊಂದು ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೋಡಿ, ಇಷ್ಟ ಆದಮೇಲೆ ಏನು ಮಾಡಬೇಕು, ಇದು ಫ್ರಂಟ್ ಪಾರ್ಟ್ ಇದೆ, ಮತ್ತು ಇಲ್ಲಿ ಒಳಗಡೆ ಸೈಡ್ ಇದೆಯಲ್ಲ ಇದು ಬ್ಯಾಕ್ ಪಾರ್ಟು. ಈ ಥರ ನೀವು ಬರೆದಿಟ್ಕೋಬೇಕು. ಬರೆದಿಟ್ಕೊಂಡು ಏನು ಮಾಡಬೇಕು, ಬ್ಯಾಕ್ ಪಾರ್ಟ್ ಉಂಟಲ್ಲ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ ನೀಟಾಗಿ. ಫ್ರಂಟು ಮತ್ತು ಬ್ಯಾಕು ನೀವು ಎಷ್ಟು ನೆಕ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರ ಆ ರೀತಿ ನೀವು ನೆಕ್ ನೀವು ಮಾಡ್ಕೋಬೋದು. ನಾನಿಲ್ಲಿ 4 ಇಂಚ್ ತೊಗೋತಾ ಇದ್ದೀನಿ. ನೀವು ಬೇಕಂತ ಅಂದರೆ 4.5 ತನಕ ಮಾಡ್ಕೋಬೋದು, ಅದಕ್ಕಿಂತ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ ಫ್ರಂಟ್ ಪಾರ್ಟು. ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಡೌನಿಂಗ್ ಕೊಡಿ. ಡೌನಿಂಗ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೇಮ್ ಅದೇ ರೀತಿ ಬ್ಯಾಕ್ ಪಾರ್ಟಲ್ಲಿ ನಾನು ಇಲ್ಲಿ ಜಾಸ್ತಿ ಜಾಸ್ತಿ ಅಂತ ಅಂದರೆ 2.5 ಇಂಚ್ ತೊಗೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡಿ. 2.5 3 ಅದಕ್ಕಿಂತ ಜಾಸ್ತಿ ಬೇಡಿ. ಮತ್ತು ಇಲ್ಲಿಂದ ಇಲ್ಲಿಗೆ ಈ ಥರ ಮಾರ್ಕಿಂಗ್ ಮಾಡಿಬಿಟ್ಟು ಇಲ್ಲಿ ಒಂದು ಶೇಪ್ ಕೊಡಿ ಬ್ಯಾಕ್ ಸೈಡು. ಇಷ್ಟು ಸಾಕು. ಹೊಲಿಗೆ ಹಾಕೋದು ಎಷ್ಟು ಈಸಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹೊಲಿಗೆ ಹಾಕೋದು ತುಂಬ ಈಸಿನೇ. ಇದರಲ್ಲಿ ನೆಕ್ ಪಟ್ಟಿ ಕಟ್ಟಿಂಗ್ ಮಾಡುವಂಥ ಅವಶ್ಯಕತೆ ಇಲ್ಲ, ಮತ್ತು ಆರ್ಮಲ್ ಸೈಡಲ್ಲಿ ಪಟ್ಟಿ ಕಟ್ಟಿಂಗ್ ಮಾಡುವಂಥ ಅವಶ್ಯಕತೆ ಇಲ್ಲ, ಏನಿರಲ್ಲ, ತುಂಬ ಈಸಿ ಇರುತ್ತೆ. ನಾನಿಲ್ಲಿ ಮೇನ್ ಫ್ಯಾಬ್ರಿಕ್ ತೊಗೊಂಡು ಸೇಮ್ ಅಳತೆಗೆ, ಅಂದರೆ ಲೈನಿಂಗ್ ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀವಿ ಸೇಮ್ ಅದೇ ರೀತಿ ನೀವು ಮೇನ್ ಫ್ಯಾಬ್ರಿಕ್ಕಿಂದ ಕಟ್ಟಿಂಗ್ ಮಾಡ್ಕೋಬೇಕು. ನಾನಿಲ್ಲಿ ಸ್ಲೀವ್ಸ್ ಅಟ್ಯಾಚ್ ಮಾಡ್ತಿಲ್ಲ, ಏಕೆಂದರೆ ಇದು ಸಮ್ಮರ್ ಕುರ್ತಾ, ಏಕೆ ತುಂಬ ಶೆಕೆಯಲ್ಲಿ ಇರುತ್ತಲ್ವ. ಸೊ ಈ ಥರ ಡೈಲಿ ಯೂಸ್ ಮಾಡೋದಕ್ಕೆ ನೀವು ಹೊಲಿದು ಕೊಟ್ಟರೆ ನೀವೇ ಹೊಲಿಬೋದು, 10 ನಿಮಿಷದಲ್ಲಿ ರೆಡಿ ಆಗುತ್ತೆ ಇದು ಅಷ್ಟೇ. ನೋಡಿ, ಇಲ್ಲಿ 4 ಇಂಚು 2 ಇಂಚು ಹೊಲಿಗೆದಕ್ಕೆ ಹೋಗುತ್ತೆ. ಮತ್ತು ಇನ್ನು ಸ್ವಲ್ಪ ಲೈನಿಂಗ್ ಕಡಿಮೆ ಇರುತ್ತಲ್ಲ, ಒಳಗಡೆ ಸೈಡ್ ಕಡಿಮೆ ಇರಬೇಕಲ್ಲ, ಈ ಥರ ತೊಗೊಳ್ಳಿ. ಸೊ ಇದನ್ನು ಈ ಥರ ತೊಗೊಂಡು ಇದನ್ನು ಲೈನಿಂಗ್ ಕಟ್ಟಿಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ಸುತ್ತ ಏನು ಮಾಡಬೇಕು, ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟು ನೀವು ಕಟ್ಟಿಂಗ್ ಮಾಡ್ಕೋಬೇಕು. ಕಟ್ಟಿಂಗ್ ಕಂಪ್ಲೀಟ್ ಆಗಿದೆ. ಬನ್ನಿ ಇವಾಗ ಸ್ಟಿಚಿಂಗ್ ಮಾಡೋದು ಹೇಗೆ ಹೇಳ್ಕೊಡ್ತೀನಿ ನೋಡಿ. ನಾನಿಲ್ಲಿ ಸೇಮ್ ಥ್ರೆಡ್ ಕಲರ್ನ ನಾನು ಮಷಿನ್ಗೆ ಹಾಕ್ಕೊಂಡಾಯಿತು. ಇವಾಗ ಏನು ಮಾಡಬೇಕು, ಒಂದು ಶಾರ್ಟ್ ಕಟ್ ಹೇಳ್ಕೊಡ್ತೀನಿ ನಾನು ನಿಮಗೆ ಹೊಲಿಗೆ ಹಾಕೋದನ್ನು. ತುಂಬ ಬೇಗ ಹೊಲಿಗೆ ಆಗೋದು, ಕಟ್ಟಿಂಗ್ ಎಷ್ಟಾಯಿತು ಅದಕ್ಕಿಂತ ಕಡಿಮೆ ಟೈಮಲ್ಲಿ ಆಗೋಗುತ್ತೆ. ಬನ್ನಿ ನೋಡಿ, ಫಸ್ಟ್ ಏನು ಮಾಡಬೇಕು, ಕೆಳಗಡೆ ಸೈಡು ನಾನಿಲ್ಲಿ ಹೊಲಿಗೆ ಹಾಕೋತಿದ್ದೀನಿ. ಇಲ್ಲಿ ವೀಡಿಯೋನ ಸ್ವಲ್ಪ ಸ್ಲೋ ಮಾಡಿದ್ದೀನಿ, ಯಾಕೆ ಅಂತಂದರೆ ಬಿಗಿನರ್ಸು ಕೂಡ ನೀವು ಹೊಲಿತಾ ಇರ್ತೀರ, ನಿಮಗೆ ಜಾಸ್ತಿ ಗೊತ್ತಾಗಲ್ಲ ಅಂತ ಒಂದು ಪ್ರಾಬ್ಲಮ್ ಬರಬಾರ್ದು, ಸ್ಪೀಡ್ ಆಯಿತು ವೀಡಿಯೋ ಅಂತ ಅಂದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಇಲ್ಲಿ ವೀಡಿಯೋನ ಸ್ಲೋ ಮಾಡಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಫಸ್ಟು ಕೆಳಗಡೆ ಸೈಡ್ ಏನು ಮಾಡಬೇಕು, 1 ಇಂಚು ನೀವು ಇಲ್ಲಿ ಫೋಲ್ಡಿಂಗ್ ಮಾಡ್ಕೋಬೇಕು. ಅದಾದಮೇಲೆ ಏನು ಮಾಡಬೇಕು, ಮೇನ್ ಫ್ಯಾಬ್ರಿಕ್ಕು ಸೀದಾ ಇದೆ, ಲೈನಿಂಗ್ ಪೀಸು ಉಲ್ಟಾ ಇದೆ. ಈ ಥರ ಮಡಚಿ ಈ ಥರ ಹಾಕೋಬೇಕು. ಹಾಕ್ಕೊಂಡು ಏನು ಮಾಡಬೇಕು, ಫಸ್ಟ್ ನಾನಿಲ್ಲಿ ನೆಕ್ ಕಟಿಂಗ್ ಅಂದರೆ ಸ್ಟಿಚಿಂಗ್ ಮಾಡ್ಕೋತೀನಿ. ನೋಡಿ, ನೆಕ್ ನಾನಿಲ್ಲಿ ಕಟಿಂಗ್ ಮಾಡ್ಕೊಂಡಿಲ್ಲ, ನೆನಪಿರಲಿ, ಓನ್ಲಿ ಸ್ಟಿಚಿಂಗ್ ಮಾಡ್ಕೋತಿದ್ದೀನಿ. ರೌಂಡ್ ಶೇಪಲ್ಲಿ ಈ ಥರ ನೀವು ಹೊಲಿಗೆ ಹಾಕ್ಕೊಳ್ಳಿ. ಅದಾದಮೇಲೆ ಎರಡು ಕಡೆ ಸೈಡು ಆರ್ಮೋಲ್ ಸೈಡು ಕೂಡ ನೀವು ಹೊಲಿಗೆ ಹಾಕ್ಕೊಳ್ಳಿ. ತುಂಬ ಈಸಿ ಮೆಥಡ್ ಇದು. ಡೈರೆಕ್ಟಾಗಿ ಶೋಲ್ಡರ್ ಅಂದರೆ ಸಾರಿ ಆರ್ಮೋಲ್ ಮತ್ತು ನೆಕ್ ಎರಡೂ ಕೂಡ ಕಂಪ್ಲೀಟ್ ಆಗೋಗುತ್ತೆ. ಯಾವುದೇ ರೀತಿ ಒಂದು ನೆಕ್ ಪಟ್ಟಿನ ನಾವು ಫಿನಿಶಿಂಗ್ ಕೊಡ್ದೇನೆ ಕಂಪ್ಲೀಟ್ ಆಗೋಗುತ್ತೆ. ಇದನ್ನೇನು ಮಾಡಬೇಕು, ಇದನ್ನೇ ಕಟ್ಟಿಂಗ್ ಮಾಡ್ಕೊಳ್ಳಿ ಪ್ರಾಪರಾಗಿ. ಅದಾದಮೇಲೆ ನೆಕ್ ಉಂಟಲ್ಲ, ನೆಕ್ನು ಕೂಡ ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ಅಂದರೆ ಲೈನಿಂಗ್ ಪೀಸ್ ಎಷ್ಟಿದೆ ಅಷ್ಟೇ, ಅಷ್ಟು, ಅದಕ್ಕಿಂತ ಜಾಸ್ತಿ ಬೇಡ. ಇದನ್ನು ಹೀಗೆ ಕಟ್ಟಿಂಗ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡ್ಕೊಂಡು ಏನು ಮಾಡಬೇಕು, ಸಣ್ಣ ಸಣ್ಣಕ್ಕೆ ಇಲ್ಲಿ ಕಟ್ಕೊಡಿ, ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ಕೊಡಿ. ಇಲ್ಲೂ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ಕೊಡಿ. ಅದಾದಮೇಲೆ ಏನು ಮಾಡಬೇಕು, ಇಲ್ಲೂ ಕೂಡ ಕಟ್ಕೊಡಿ. ಡೈರೆಕ್ಟಾಗಿ ಇವಾಗ ಸೀದಾ ಮಾಡಿ ಪೀಸ್ನ. ನೋಡಿ ಎಷ್ಟು ಈಸಿ ಮೆಥಡ್ ಅಲ್ವಾ ಇದು. ಡೈಲಿ ಯೂಸ್ ಮಾಡೋದಕ್ಕಾದರೆ ಈ ಥರ ಹೊಲೀರಿ ಮಕ್ಕಳಿಗೆ, ಬಟ್ ನಾವು ದೊಡ್ಡ ಒಂದು ಕಸ್ಟಮರ್ ಬಟ್ಟೆ ಆದರೆ ಈ ಟೆಕ್ನಿಕ್ ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ಡೈಲಿ ಮಕ್ಕಳಿಗೆ ನೀವು ಯೂಸ್ ಮಾಡೋದಿದ್ರೆ, ಅಕಸ್ಮಾತ್ ನಿಮ್ಮ ಅಂದರೆ ಕಸ್ಟಮರ್ ಕೇಳಿಬಿಟ್ಟು ನೀವು ಡೈಲಿ ಯೂಸ್ಗೆ ಅಂತ ಕೊಡ್ತಾರೆ ನೋಡಿ, ಅವ್ರದ್ದಾದರೆ ಈ ಥರ ಹೊಲೀರಿ. ಬಟ್ ದೊಡ್ಡ ದೊಡ್ಡ ಪೀಸ್ ಆಗಿತ್ತು ಅಂದರೆ ಈ ಥರ ಹೊಲಿಯೋಕ್ಕೆ ಹೋಗಬೇಡಿ ದಯವಿಟ್ಟು. ನೋಡಿ, ಈ ಥರ ಸುತ್ತ ಇವಾಗ ಒಂದು ತುದೀಲಿ ಮತ್ತೊಂದು ಹೊಲಿಗೆನ ಹಾಕೋತಾ ಹೋಗಬೇಕು.
ನೋಡಿದ್ರಲ್ವ ಫ್ರೆಂಡ್ಸ್, ಇವಾಗ ಶೋಲ್ಡರು ಮತ್ತು ಆರ್ಮಲ್ ಸೈಡು ನೆಕ್ ಪಟ್ಟಿ ಎಲ್ಲ ಕಂಪ್ಲೀಟ್ ಆಗಿದೆ. ಸೇಮ್ ಇದೇ ರೀತಿ ನೀವು ಮತ್ತೊಂದು ಪೀಸ್ನು ಕೂಡ ಕಟ್ಟಿಂಗ್ ಮಾಡಿಕೊಂಡು ನೀಟಾಗಿ ಸ್ಟಿಚಿಂಗ್ ಮಾಡ್ಕೊಂಡಾಗಿದೆ. ಸೊ ಈ ಥರ ಒಂದು ಫಿನಿಶಿಂಗ್ ನೀವು ಕೊಟ್ಟು ನೀವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ನೀಟಾಗಿ ಬಂದಿದೆ. ತುಂಬ ಬೇಗನೂ ಕೂಡ ಹೊಲಿಗೆ ಹಾಕಿ ಮುಗಿಸ್ಬೋದು ಇದನ್ನು. ಸೊ ಇದು ಯಾವ ರೀತಿ ರೆಡಿಯಾಗಿದೆ ಅದೇ ರೀತಿ ಮತ್ತೊಂದು ಪೀಸು ಕೂಡ ರೆಡಿಯಾಗಿದೆ. ಎರಡು ಕಂಪ್ಲೀಟ್ ಆಯಿತು. ಇವಾಗ ಏನು ಮಾಡಬೇಕು, ನಾನಿಲ್ಲಿ ಶೋಲ್ಡರ್ನ ಹೀಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಡೈರೆಕ್ಟಾಗಿ ಈ ಥರ ಶೋಲ್ಡರ್ನ ಅಟ್ಯಾಚ್ ಮಾಡ್ಕೋಬೇಕು. ಎರಡು ಕಡೆ ಡಬ್ಬಲ್ ಹೊಲಿಗೆ ಹಾಕೋಬೇಕು. ನೋಡಿ, ಇವಾಗ ನಿಮ್ಮ ಒಂದು ಸೈಜು ನಾನಿಲ್ಲಿ ಒಂದೂವರೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ ಅಲ್ವಾ, ಒಂದೂವರೆ ಒಂದೂವರೆ ಇಂಚು ಎಕ್ಸ್ಟ್ರಾ ಬಿಟ್ಟೆ ನಾನಿಲ್ಲಿ ಫಿಟ್ಟಿಂಗ್ ಮಾಡ್ತಿದ್ದೀನಿ. ಯಾಕಂದರೆ ಕಟ್ಟಿಂಗ್ ಪರ್ಫೆಕ್ಟಾಗಿತ್ತು ಅಂತ ಅಂದರೆ, ನಾವು ಮಾರ್ಕಿಂಗ್ ಮಾಡಿರೋದು ಪರ್ಫೆಕ್ಟಾಗಿತ್ತು ಅಂತ ಅಂದರೆ ಏನು ಪ್ರಾಬ್ಲಮ್ ಇಲ್ಲ. ಡೈರೆಕ್ಟಾಗಿ ಒಂದೂವರೆ ಇಂಚ್ ಬಿಟ್ಟು ನಾವು ಇಲ್ಲಿ ಹೊಲಿಗೆ ಅಂದರೆ ಫಿಟ್ಟಿಂಗ್ನೇ ಕೊಡ್ಬೋದು. ಸೇಮ್ ಅದೇ ರೀತಿ ಮತ್ತೊಂದು ಕಡೆ ಸೈಡು ಕೂಡ ಒಂದೂವರೆ ಇಂಚ್ ಬಿಟ್ಟು ನಾನು ಫಿಟ್ಟಿಂಗ್ ಕೊಡ್ತಾಯಿದ್ದೀನಿ. ಲಾಸ್ಟಲ್ಲಿ ಫೈನಲ್ ಚೆಕ್ ಮಾಡ್ತೀನಿ ಲೂಸ್ ಇದೆಯಾ ಅಂತ ಅಂದ್ಬಿಟ್ಟು. ನೀವು ಕಟ್ಟಿಂಗ್ ಕರೆಕ್ಟಾಗಿ ನೀವು ಹೊಲಿಗೆನ ನೀವು ಅಂದರೆ ಮಾರ್ಕಿಂಗ್ ಮಾಡಬೇಕಾದ್ರೆ ಕರೆಕ್ಟಾಗಿ ಮಾರ್ಕಿಂಗ್ ಮಾಡಿ, ಫಿಟ್ಟಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿ ಇಶ್ಯೂ ಬರಲ್ಲ. ಸೊ ನೋಡಿ ಇಷ್ಟಾಯಿತು. ಇವಾಗ ಇದನ್ನು ಕೂಡ ಡಬ್ಬಲ್ ಹೊಲಿಗೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಎರಡೆರಡು ಹೊಲಿಗೆ ಹಾಕಿ ಕಂಪ್ಲೀಟ್ ಆಯಿತು. ಇವಾಗ ಸೈಡ್ ಫಿಟ್ಟಿಂಗ್, ಸೈಡ್ ಪ್ಲೇಟ್ಸ್ ಕೊಡೋದು. ನೋಡಿ, ಇದು ಕರೆಕ್ಟಾಗಿ ಬಂದಿದೆ, ಇದು ಕೂಡ ಕರೆಕ್ಟಾಗಿ ಬಂದಿದೆ, ಶೀಟು ಕೂಡ ಕರೆಕ್ಟಾಗಿ ಬಂದಿದೆ. ಇವಾಗ ಸೈಡ್ ಫಿಟ್ಟಿಂಗ್. ಸೊ ಇಲ್ಲಿ ಸೈಡ್ ಕಟ್ಟು ಇಷ್ಟು ಹೊಲಿಗೆ ಹಾಕೊಂಡಾದ್ಮೇಲೆ ಏನು ಮಾಡಬೇಕು, ಒಂದು ಸೈಡು ಕೆಳಗಡೆ ಸೈಡು ನೀವು ಒಳಗಡೆ ಕದಂಗೆ ಹಾಕ್ಬಿಡಿ, ಮೇಲ್ಗಡೆ ಸೈಡ್ ಪೀಸ್ ಉಂಟಲ್ಲ ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ಈ ಥರ ಹೊಲಿಗೆ ಹಾಕೋಬೇಕು. ನೀವು ಎಷ್ಟು ಚಿಕ್ಕ ಬೇಕು ದೊಡ್ಡ ಬೇಕು ಅಷ್ಟು ಆ ತಕ್ಕನಾಗಿ ನೀವು ಪ್ಲೇಟ್ಸ್ನ ಇಲ್ಲಿ ಫೋಲ್ಡಿಂಗ್ ಮಾಡ್ಕೋತಾ ಹೋಗಬೇಕು. ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡಿಕೊಂಡು ಆದಷ್ಟು ತುದೀಲಿ ನಾವಿಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿರ್ತೀವಲ್ಲ ಆ ಭಾಗದಲ್ಲಿ ಈ ಥರ ಮಡಚ್ಕೋತಾ ನೀವು ಹೊಲಿಗೆ ಹಾಕೋತಾ ಹೋಗಬೇಕು. ನೋಡಿ ಈ ಥರ ಮತ್ತು ಈ ಪ್ಲೇಟ್ಸ್ ಯಾವ ರೀತಿ ಕಟ್ಕೊಡೋದು ಅದನ್ನು ಇನ್ನೊಂದು ಮೆಥಡ್ ಇದೆ, ಒಂದು ಬೇಸಿಕ್ ಮೆಥಡು. ತುಂಬ ನಾನು ಆಫ್ಲೈನ್ ಸ್ಟೂಡೆಂಟ್ಗೆ ನೀವು ಯಾರ್ಯಾರಿಗೆ ಈ ಒಂದು ಮೆಥಡು ತುಂಬ ಹಾರ್ಡ್ ಆಗ್ತಿತ್ತು, ಸೊ ಅವ್ರಿಗೆ ನಾನು ಆ ಮೆಥಡ್ ನಾನು ಹೇಳ್ಕೊಟ್ಟಿದ್ದೀನಿ. ತುಂಬ ಈಸಿ ಅನಿಸ್ತು ಅವ್ರಿಗೆ. ತುಂಬ ಅಂದರೆ ಫಸ್ಟ್ ಟೈಮ್ ಹೊಲಿತಾರಲ್ಲ ಅವರು ಕೂಡ ಕರೆಕ್ಟಾಗಿ ಯಾವುದೇ ರೀತಿ ಒಂದು ಅಂದರೆ ಇಲ್ಲಿ ಅಂದರೆ ರಿಂಕಲ್ಸ್ ಎಲ್ಲ ಬರುತ್ತಲ್ವ ಇಲ್ಲಿ ಕೆಲವೊಂದು ಸರಿ, ಅದು ಯಾವುದೇ ರೀತಿ ಬರ್ದಂಗೆ ತುಂಬ ನೀಟಾಗಿ ಹೊಲಿದ್ರು. ಸೊ ಆ ಮೆಥಡ್ ನಾನು ಅಪ್ಲೋಡ್ ಮಾಡ್ತೀನಿ, ಸ್ವಲ್ಪ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡಿರಲಿಲ್ಲ ನೋಡಿ. ಮತ್ತು ತುದೀಲಿ ಆದಷ್ಟು ತುದೀಲಿ ನೀವು ಮತ್ತೊಂದು ಹೊಲಿಗೆ ಹಾಕೋಬೇಕು ಇಲ್ಲಿ. ಸೇಮ್ ಪ್ರೊಸೆಸ್ ಈ ಕಡೆ ಸೈಡು ಕೂಡ ನೀವು ಈ ಥರ ಸ್ಟಿಚಿಂಗ್ ಮಾಡ್ಕೋಬೇಕು ನೋಡಿ, ಈ ಥರ. ಮತ್ತು ತುದೀಲಿ ಫೋಲ್ಡಿಂಗ್ ಮಾಡಿಬಿಟ್ಟು ಈ ಥರ ಹೊಲಿಗೆ ಹಾಕೊಳ್ಳಿ. ಈ ಥರ ನೀಟಾಗಿ ಕಂಪ್ಲೀಟ್ ಆಯಿತು. ಕೇವಲ ಒಂದು ಸ್ವಲ್ಪ ನಾನು ವೀಡಿಯೋ ಸ್ಲೋ ಮಾಡಿದ್ದೀನಿ ಸ್ಟಿಚಿಂಗಲ್ಲಿ, ಇಲ್ಲ ಅಂತಂದರೆ ಕೇವಲ 10 ನಿಮಿಷದಲ್ಲಿ ನೀವು ಹೊಲಿಗೆ ಹಾಕ್ಕೊಂಡು ರೆಡಿ ಆಗಿಬಿಡುತ್ತೆ ಈ ಒಂದು ಕುರ್ತಾ. ಇದು ಏಜ್ ಬಂದ್ಬಿಟ್ಟು 9 ವರ್ಷ, ತುಂಬ ಸಣ್ಣ ಇದ್ದಾಳೆ. ನಿಮ್ಗೆ ಯಾವ ಒಂದು ಲೆಂತ್ ಬೇಕು, ಎಷ್ಟು ಬೇಕೋ ಅದ್ರ ತಕ್ಕನಾಗಿ ನೀವು ಲೆಂತ್ ನೀವು ಕಡಿಮೆ ಜಾಸ್ತಿ ಮಾಡ್ಕೋಬೋದು ನೋಡಿ. ಕೇವಲ 10 ನಿಮಿಷದಲ್ಲಿ ರೆಡಿಯಾಗಿದೆ ಸಮ್ಮರ್ಗೆ ಯೂಸ್ ಮಾಡುವಂಥ ಒಂದು ಕುರ್ತಿ. ಫ್ರೆಂಡ್ಸ್, ನಿಮಗೆ ಹೇಗನ್ನಿಸ್ತು ವಿಡಿಯೋ? ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡೋದು ಮರೆಯೋಕೆ ಹೋಗಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ವಿಸಿಟ್ ಆಗಿದ್ದರೆ ಗೊತ್ತೇ ಇದೆಯಲ್ವಾ, ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.